Tumakuru first crime news, ಜನಪರ ನ್ಯಾಯಪರ.
ತುಮಕೂರು ಜಿಲ್ಲೆ ಗೂಳೂರು ತಾಲೂಕಿನಲ್ಲಿರುವ ಚನ್ನಕೇಶ್ವರ ದೇವಾಲಯ ಪುರಾತನವಾದದ್ದು. ಈ ಪುರಾತನ ದೇವಾಲಯಕ್ಕೆ ಸುಮಾರು 300 ವರ್ಷದ ಹಿಂದಿನ ಇತಿಹಾಸ ಇರುತ್ತದೆ. ಇಲ್ಲಿನ ದೇವಾಲಯವು ಅಸ್ವಚ್ಛತೆಯಿಂದ ಕೂಡಿದ್ದು, ಇಲ್ಲಿನ ಗ್ರಾಮ ಪಂಚಾಯಿತಿಯವರಾಗಲಿ, ದೇವಾಲಯದ ಉಸ್ತುವಾರಿ ವಹಿಸಿಕೊಂಡವರಾಗಲಿ ಯಾವುದೇ ರೀತಿಯಲ್ಲೂ ದೇವಸ್ಥಾನದ ಆವರಣವನ್ನು ಸ್ವಚ್ಛತೆಯಿಂದ ಇಡುವುದರಲ್ಲಿ ವಿಫಲಗೊಂಡಿದ್ದಾರೆ. ದಯಮಾಡಿ ಗ್ರಾಮ ಪಂಚಾಯಿತಿಯವರು ಹಾಗೂ ಊರಿನ ಮುಖಂಡರುಗಳು, ದೇವಸ್ಥಾನದ ಧರ್ಮಾಧಿಕಾರಿಗಳು ದೇವಾಲಯದ ಬಗ್ಗೆ ಗಮನ ಹರಿಸಬೇಕೆಂದು ನಮ್ಮ ತುಮಕೂರು ಫಸ್ಟ್ ಕ್ರೈಮ್ ನ್ಯೂಸ್ ವತಿಯಿಂದ ಕೇಳಿಕೊಳ್ಳುತ್ತಿದ್ದೇವೆ. ದಯಮಾಡಿ ಹೆಚ್ಚಿನ ಗಮನ ಹರಿಸಿ ದೇವಾಲಯವನ್ನು ಸ್ವಚ್ಛಗೊಳಿಸಬೇಕು.
Tumakuru first crime news, ಜನಪರ ನ್ಯಾಯಪರ.